ಏನೇ ಬರಲಿ.
Hi, hello, welcome back to my YouTube channel. ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ, ನಾನು ಆರಾಮಿದ್ದೀನಿ. ಇದು ನನ್ನ ನಿಧಿಮಾಂದ ಬರ್ಡೇ ವ್ಲಾಗ್. ಆಕಿನ ಬರ್ಡೇನ ನಾವು ಇವೆಂಟಲ್ಲಿ ಸೆಲೆಬ್ರೇಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ನಮ್ಮ ಮನೆಯೊಳಗೆ ನಮ್ಮ ಅತ್ತೆ ಅವರೆಲ್ಲ ಹೇಳಿದ್ರು ಮನೆಯೊಳಗೆ ಮಾಡೋಣ ಅಂತಂದು. ಬಟ್ ಮನೆಯೊಳಗೆ ಮಾಡ್ಬೇಕಂದ್ರೆ ಇವಾಗ ಸೆಲೆಬ್ರೇಟ್ ಅದು ಡೆಕೋರೇಷನ್ ಮಾಡೋಕೆ ಐಟಮ್ಸ್, ಬಲೂನ್ಸ್ ಅವೆಲ್ಲ ನಾವು ದುಡ್ಡು ಕೊಟ್ಟು ತರಲೇಬೇಕು, ಅಷ್ಟು ಆಗ್ತೈತಿ. ಇವೆಂಟ್ ಒಳಗೆ ಹೋಗಿ ಒನ್ ಅವರ್ ಸೆಲೆಬ್ರೇಟ್ ಮಾಡಿಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಬಂದುಬಿಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ನಮ್ಮ ನಮ್ಮ ಹಸ್ಬೆಂಡ್ದು ಒಬ್ರದ್ದು ಫ್ರೆಂಡ್ದು ಇವೆಂಟ್ ಇತ್ತು, ಅವ್ರದ್ದು ಇವೆಂಟ್ ಒಳಗನ ನಾವು ಮಾಡಿದ್ವಿ. ನೋಡ್ತಾ ಇರ್ಬೋದು ನಮ್ಮ ನಿಧಿ ಮಹೇಶ್ ಕ್ಯೂಟಾಗಿ ರೆಡಿ ಆಗ್ಯಾಳ, ಪ್ರಿನ್ಸೆಸ್ ಆಗ್ಬಿಟ್ಟಾಳ. ಈ ಫ್ರಾಕ್ ನಾನು ನಿಮ್ಗೆ ತೋರಿಸಿದ್ದೆ ವಿಡಿಯೋದಾಗ. ವೇರ್ ಮಾಡಿದಾಗ ಇನ್ನೂ ಚಲೋ ಕಾಣಿಸತಿತ್ತು. ಹೆಂಗೆ ಕಾಣಿಸತೈತೆ ಅಂತ ಕಾಮೆಂಟ್ ಮಾಡಿ ತಿಳಿಸ್ರಿ. ಆಕೆ ಅಂತೂ ಫುಲ್ ಆಟ ಆಡಾತ್ಬಿಟ್ಟಿದ್ಲಲ್ಲಿ ಬಲೂನ್ಸ್ ಅವೆಲ್ಲ ನೋಡಿ. ನಮ್ಮ ಅಕ್ಕನ ಮಕ್ಕ ಮಗಳು ಮತ್ತು ನನ್ನ ಮಗ ಅವರೆಲ್ಲ ಮಸ್ತಾಗಿ ಆಟ ಆಡಾತ್ಬಿಟ್ಟಿದ್ರು. ನಾವು ಫ್ಯಾಮಿಲಿ ಫುಲ್ ಹೋಗಿದ್ವಿ ಎಲ್ಲರೂ, ಆದರೆ ಇನ್ನಿಬ್ಬರು ಮಿಸ್ಸಿಂಗ್. ನಮ್ಮ ಅಕ್ಕ ಅವರು, ಅಂದ್ರೆ ನಮ್ಮ ಮನೆಯವರ ಅಣ್ಣನ ಹೆಂಡತಿ ಅವರು, ಅಕ್ಕ ನಮ್ಮ ನೆಗೆಣಿ ಅಂತಾರಲ್ಲ, ಅವರಿಬ್ಬರು ಮಿಸ್ಸಿಂಗ್. ಅವ್ರು ಊರಿಗೆ ಹೋಗಿದ್ರು, ಒಬ್ಬರು ಡೆಲಿವರಿಗೆ ಹೋಗಿದ್ರು, ಒಬ್ಬರು ರಜೆ ಐತಿ ಅಂತ ಊರಿಗೆ ಹೋಗಿದ್ರು. ಸೊ ಅದಕ್ಕೆ ನಾವು ಅಷ್ಟೇ ಹೋದ್ವಿ. ಕೇಕ್ ನೋಡ್ತಾ ಇರ್ಬೋದು ನೀವು, ಈ ಥರ ಕೇಕ್ ಮಾಡಿಸಿದ್ರು. ಆ್ಯಕ್ಚುಲಿ ಕೇಕ್ ಬೇರೆದು ಮಾಡಿಸ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಅರ್ಜೆಂಟ್ ಒಳಗೆ ನಾವು ಮಾಡೋಕ್ಕಾಗಲಿಲ್ಲ. ಸೊ ಅದು ಮಾಡಿದ್ವಿ. ಅಕ್ಕಿ ಅಂತೂ ಫುಲ್ ಮಸ್ತಾಗಿ ಡ್ಯಾನ್ಸ್ ಮಾಡೋದು, ಅಲ್ಲೆಲ್ಲ ಸಾಂಗ್ ಹಾಕ್ಬಿಟ್ಟಿದ್ರು. ನಾನು ಇಲ್ಲಿ ಪ್ಲೇ ಮಾಡಿಲ್ಲ ಅದನ್ನು, ಯಾಕಂದ್ರೆ ಕಾಪಿರೈಟ್ ಬಂದ್ಬಿಡ್ತೈತಿ. ಸೊ ಅದಕ್ಕೆ ಆಕೆ ನೋಡ್ರಿ ಇಲ್ಲಿ ಹೆಂಗೆ ಡ್ಯಾನ್ಸ್ ಮಾಡತ್ತಾಳ ಅಂತಂದು ಬಲೂನ್ ಹಿಡ್ಕೊಂಡು ಫುಲ್ ಆಟ ಆಡಾತ್ಬಿಟ್ಟಿದ್ಲು. ನಾವು ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ ಮಕ್ಕಳಿಗೆ. ಅಲ್ಲಿ ಹೋದ ತಕ್ಷಣ ಕೇಕ್ ಕಟ್ ಮಾಡಿಬಿಟ್ರೆ ಆಮೇಲೆ ಅಲ್ಲಿ ಏನಿರೋದಿಲ್ಲ ಅಂತಂದು ಫಸ್ಟ್ ಹೋಗಿ ಒಂದು ಸ್ವಲ್ಪ ಹೊತ್ತು ಕುಂತು ಎಲ್ಲರೂ ಮಕ್ಕಳು ಆಟ ಆಡಿದ್ರೆ ಎಲ್ಲ ನೋಡಿದ್ವಿ. ಮಸ್ತ್ ಚಲೋ ಅನ್ನಿಸ್ತು, ಬರ್ಡೇ ಸೆಲೆಬ್ರೇಟ್ ಚಲೋನೂ ಆಯ್ತು. ನಾವು ಅಂದ್ಕೊಂಡಿದ್ವಿ ಅಂದ್ಕೊಂಡಿದ್ದಿಲ್ಲ ಹಿಂಗೆ ಆಗ್ತೈತಿ ಅಂತಂದು, ಬಟ್ ಒಟ್ಟು ಚಲೋ ಆಯ್ತು ನನ್ನ ಮಗಳದ್ದು ಬರ್ಡೇ ಒಂದನೇ ವರ್ಷದ್ದು. ನನಗಂತೂ ಖುಷಿ ಆಯ್ತು. ನೋಡ್ತಾ ಇರ್ಬೋದು ಡೆಕೋರೇಷನ್ ಯಾವ ರೀತಿ ಮಾಡ್ಸ್ಯಾರ ಅಂತಂದು. ಇಲ್ಲಿ ನಮ್ಮ ಮನೆಯವರು, ನಮ್ಮ ಮಾವ ಅವರು, ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕನ ಮಗಳು, ನಮ್ಮ ಮನೆ ಹತ್ತಿರ ಇರೋ ಆಂಟಿ ಮತ್ತು ನಮ್ಮ ಮಾಮ ಅವರೆಲ್ಲ ಬಂದಿದ್ವಿ ಬಂದಿದ್ದರು. ಅವರು ಬಂದಿದ್ರು. ನಾನು ಈಕಿನ ಎತ್ಕೊಂಡು ನಿಂತಿದ್ದೆ. ನಾನಂತೂ ಫುಲ್ ಸ್ವೆಟ್ ಆಗಾಕ್ಬಿಟ್ಟಿದ್ದೆ. ಅಲ್ಲಿ ಎಷ್ಟು ಸೆಕೆ ಇತ್ತಂದ್ರೆ ನನ್ನ ಫೇಸಿಗೆ ಏನೇನು ಅಪ್ಲೈ ಮಾಡಿಲ್ಲ. ನನಗೆ ಈ ಸಮ್ಮರ್ ಒಳಗಂತೂ ಏನೂ ಅಪ್ಲೈ ಮಾಡೋಕೆ ಹೋಗೋದೇ ಇಲ್ಲ ಫೌಂಡೇಶನ್ ಅದಿದು. ಆ್ಯಕ್ಚುಲಿ ನಾನು ಫೌಂಡೇಶನ್ ಹಚ್ಚೋದು ಬಿಟ್ಟು ಭಾಳ ದಿವಸ ಆಯ್ತು ಅನಿಸ್ತೈತಿ. ನನ್ನ ಮದ್ವೆ ಆದಾಗನ ನಾನು ಲಾಸ್ಟ್ ಹಚ್ಚಿದ್ದು. ಆಮೇಲೆ ನಾನು ಫೌಂಡೇಶನ್ನ ನಾನು ತೊಗೊಂಡೇ ಇಲ್ಲ ಇನ್ನೂವರೆಗೂ. ಅದ್ರ ಬದಲಿ ಬಿ ಬಿ ಕ್ರೀಮ್ ಹಚ್ಕೋತೀನಿ. ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದರೆ ಬಿ ಬಿ ಕ್ರೀಮ್ ಹಚ್ಕೋತೀನಿ, ಇಲ್ಲಾಂದರೆ ಸನ್ಸ್ಕ್ರೀನ್ ಮಾಯ್ಶ್ಚರೈಸರ್ ಅಷ್ಟೇ ಯೂಸ್ ಮಾಡ್ತೀನಿ ನಾನು.
ಇವಾಗ ರೀಸೆಂಟ್ಲಿ ಇನ್ನೊಂದು ಕ್ರೀಮ್ ಯೂಸ್ ಮಾಡತ್ತೀನಿ, ಅದ್ರ ಬಗ್ಗೆ ನಿಮ್ಗೆ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಇವಾಗ ನೋಡ್ರಿ, ಕೇಕ್ ಕಟ್ ಮಾಡಾತ್ವಿ. ಆಕಿ ಎಷ್ಟೊತ್ತನ ಆಟ ಆಡತ್ತಿದ್ಲು, ಕೇಕ್ ಕಟ್ ಮಾಡುವಾಗ ಅಳಾಕ ಸ್ಟಾರ್ಟ್ ಮಾಡಿದ್ಲು. ಅಷ್ಟೊತ್ತನ ಎಷ್ಟು ಚಂದ ಆಟ ಆಡತ್ತಿದ್ಲು. ಇಲ್ಲಿ ನೋಡ್ರಿ, ಕೇಕ್ ಕಟ್ ಮಾಡ್ಬೇಕಂದ್ರೆ ಅಳಾಕೊಂಡ್ಬಿಟ್ಲೆ. ಆಕಿಗೆ ಏನೋ ಫ್ರಾಕ್ ಅದು ಚುಚ್ಚಾಕತ್ತಿತ್ತ ಏನೋ ಗೊತ್ತಿಲ್ಲ. ಕೇಕ್ ಕಟ್ ಮಾಡಿಸಿದ್ವಿ, ಅಳಾಕ ಸ್ಟಾರ್ಟ್ ಮಾಡಿಬಿಟ್ಲಕ್ಕಿ ಕೇಕ್ ಕಟ್ ಮಾಡ್ಸೋಕತ್ ಕೂಡಲೇ. ಆಮೇಲೆ ಸ್ವಲ್ಪ ಕೇಕ್ ತಿನ್ನಿಸಿದ್ಮೇಲೆ ಸುಮ್ಮನೆ ಆದ್ಲು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೆಂಗೆ ಅಳಾಕತ್ತಾಳ ಅಂತಂದು. ಸೊ ಇವಾಗ ನೋಡ್ರಿ, ಕೇಕ್ ತಿನ್ನಿಸ್ತಾರಪ್ಪ. ಸ್ವಲ್ಪ ಕೇಕ್ ತಿನ್ನಿಸಿದ್ಮೇಲೆ ಅವಾಗ ಆಕಿ ಸ್ವಲ್ಪ ಟೇಸ್ಟ್ ನೋಡ್ತಾಳೆ. ಫಸ್ಟ್ ಆಕಿ ಫಸ್ಟ್ ಏನೇ ತಿನ್ನಿಸಿದ್ರು ಫಸ್ಟ್ ಟೇಸ್ಟ್ ನೋಡ್ತಾಳೆ. ಅದು ಇಷ್ಟ ಆಯ್ತಂದ್ರೆ ಕಂಟಿನ್ಯೂ ಆಗಿ ತಿಂತಾಳೆ, ಇಲ್ಲಾಂದ್ರೆ ತಿನ್ನಂಗಿಲ್ಲ, ಹಂಗೆ ಅದಾಳಕಿ. ಸೊ ಇವಾಗ ನೋಡ್ರಿ, ಕೇಕ್ ಎಲ್ಲ ಕಟ್ ಮಾಡಿ ತಿನ್ನಿಸಿದ್ರ. ಬರ್ಡೇ ಚಲೋ ಆಯ್ತು. ನಮ್ಮ ಅತ್ತೆ, ನಮ್ಮ ಮಾವ, ನಾನು, ನಮ್ಮ ಅಕ್ಕ ಅವು ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಿಂಗೆ ನೋಡ್ರಿ, ಮತ್ತು ಅಳೋದು ಮತ್ತು ಸುಮ್ಮನಾಗೋದು, ಅಳೋದು ಸುಮ್ಮನಾಗೋದು ಮಾಡಾಕತ್ಲು. ಸ್ವಲ್ಪ ಹೊತ್ತು ಆತ್ಲು, ಮತ್ತು ಆಮೇಲೆ ತನ್ನ ತಾನ ಸುಮ್ಮನೆ ಆದ್ಲಕ್ಕಿ. ಯಾಕಂದ್ರೆ ಒಳಗಲ್ಲಿ ಫ್ಯಾನ್ ಇರಲಿಲ್ಲ, ಸೆಕೆ ಒಂದು ಫುಲ್ ಸೆಕೆ ಆಗತ್ತಿತ್ತು. ಬೇರೆ ಕಡೆ ಫ್ಯಾನ್ ಐತಿ, ಆದ್ರೆ ಅಲ್ಲಿ ಕೇಕ್ ಕಟ್ ಮಾಡೋ ಹತ್ರನೇ ಫ್ಯಾನ್ ಇಲ್ಲ. ಅದೊಂದು ಜಳ ಜಳ ಒಂಥರ ಫೀಲ್ ಆಗತ್ತಿತ್ತು. ನಮ್ಗೆ ಒಂದು ಸೆಕೆಂಡ್ ನಿಂದ್ರಕ್ಕಾಗತ್ತಿಲ್ಲ, ಇನ್ನು ಮಕ್ಳಂದ್ರೆ ಗೊತ್ತೈತಲ್ಲ, ಅವ್ರಿಗೆ ಏನೂ ಇರಿಟೇಷನ್ ಆಗಬಾರ್ದು. ಹಂಗಾಗ್ಬಿಟ್ಟಿತ್ತು ನೋಡ್ರಿ. ನನಗಂತೂ ಫುಲ್ ಬೆವ್ರು ಬರಾಕತ್ಬಿಟ್ಟಿತ್ತು. ನನ್ಗೆ ಬೆವ್ರು ಬರೋದು ನೋಡಿ ನನಗೆ ಸಾಕಾಗೋಗ್ಬಿಡ್ತು, ಅಷ್ಟು ಸೆಕೆ ಐತಿ. ಇವಾಗ ನೋಡ್ರಿ, ಅಲ್ಲಿ ಒಬ್ಬರು ನಮ್ಮ ಮನೆ ಕಡೆದವ್ರು ಆಂಟಿ ಬಂದು ಅವರು ಕೇಕ್ ತಿನ್ನಿಸಿ ಪೈಸಾ ಕೊಟ್ಟು ಹೋದ್ರು. ಆ ಪೈಸನ ಕೈಯಾಗ ಹಿಡ್ಕೊಂಡು ನಿಂತ್ಬಿಟ್ಟಾಳಕಿ. ಈಗ ಸೈಲೆಂಟ್ ಆದ್ಲು ಸ್ವಲ್ಪ. ನಮ್ಮ ಅತ್ತೆ ಬಂದರು, ನಮ್ಮ ಮಾವ ಅವರೆಲ್ಲ ಫೋಟೋ ಗಿಟೋ ತೆಗೆಸ್ಕೊಂಡು ಎಲ್ಲ ಬರ್ಡೇ ಸೆಲೆಬ್ರೇಟ್ ಚಲೋ ಆಯ್ತು. ನಮ್ಮ ಮನೆಯವರ ಫ್ರೆಂಡ್ಸ್ನೂ ಬಂದಿದ್ರು. ಅವರೂ ಲಾಸ್ಟ್ಗೆ ಎಲ್ಲರೂ ನಮ್ಮ ಫ್ಯಾಮಿಲಿಯವರೆಲ್ಲ ಮುಗಿದ್ಮೇಲೆ ಅವ್ರು ಬಂದ್ರು. ಅವ್ರು ಬಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಹೋದರು. ಇಲ್ಲಿ ನೋಡ್ರಿ, ಊಟ ಬಿರಿಯಾನಿ ಆರ್ಡ್ರ್ ಮಾಡಿದ್ರು ನಮ್ಮ ಮನೆಯವರು. ಆ್ಯಕ್ಚುಲಿ ಹೋಟೆಲ್ನಾಗ ತಿಂದು ಬರ್ಬೇಕಂತ ಮಾಡಿದ್ವಿ, ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗ್ಬಿಟ್ಟೈತೆ ನೈಟ್. ಬೇಡ ಮತ್ತು ಲೇಟ್ ಆಗ್ತೈತೆ ಅಂತಂದು ಪಾರ್ಸಲ್ ಮನೆಗೆ ತೊಗೊಂಬಂದ್ಬಿಟ್ವಿ. ಮನೆಗೆ ತೊಗೊಂಡು ಬಂದು ಹೊರಗೆ ಕುಂತು ಊಟ ಮಾಡಿದ್ವಿ. ಯಾಕಂದ್ರೆ ನಾನ್ ವೆಜ್ ಒಳಗೆ ತಿನ್ನಂಗಿಲ್ಲ ನಾವು, ಅದಕ್ಕೆ. ಸೊ ನೋಡ್ತಾ ಇರ್ಬೋದು. ಇವತ್ತಿಂದ ವಿಡಿಯೋ ಇಷ್ಟ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಆ ವಿಡಿಯೋ ಹೆಂಗೆ ಅನಿಸ್ತಂತ ಕಾಮೆಂಟ್ ಮಾಡಿರಿ. Okay friends, bye, take care.